ಸುದ್ದಿಗೊಂಚಿಲಿಗೆ ಸ್ವಾಗತ. ಆರ್ಥಿಕವಾದ ಪಿರವರಿದು ಪುನಃ ಬಂಟ ಸಮಾಜದ ಅಭಿವೃದ್ಧಿಗೆ ಬಂಟರ ಸಂಘ ನಿರಂತರವಾದ ಸ್ಪಂದನೆ ಮಂತನುಂಡು. ಅಂಚನೆ ಬಂಟರ ಶತಮಾನೋತ್ಸವದ ಕನತ ಯೋಜನೆದ ಕಟ್ಟಣಲ ಎಂ ಆರ್ ಜಿ ಗ್ರೂಪ್ ಸಮೂಹ ಸಂಸ್ಥೆದ ಅಧ್ಯಕ್ಷರು ಪ್ರಕಾಶ್ ಶೆಟ್ಟರ್ನ ಮುತಾಲಿಕೆಡು ಆರ ಉಂಡು ಪಡೆದು ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷರು ಅಜಿತ್ ಕುಮಾರ್ ರೈ ಮಾಲಾಡಿ ತೆರಿಪಾದೇರು.
ಬಂಟರ ಯಾನೆ ನಾಡವರ ಮಾತೃ ಸಂಘದ ಎರಡ್ ಸಾವಿರದ ಇರುವತ್ತೆರಡು ಇರುವತ್ಮೂರನೇ ಸಾಲದ ನೂತ ಮೂರನೇ ವರ್ಷದ ವಾರ್ಷಿಕ ಮಹಾಸಭೆ ಕುಡ್ಲ ಬನ್ಸ್ ಹಾಸ್ಟೆಲ್ದ ಶ್ರೀಮತಿ ಗೀತಾ ಎಸ್ ಎಂ ಶೆಟ್ಟಿ ಸಭಾಂಗಣಡು ಐತಾರ ಕಾಂಡೆ ಅಟನೆ ಮಾಡಿದ್ದೇರು. ಸಭೆದ ಗುರ್ಕಾರ್ಮೆ ವಹಿಸೊಂದು ಪಾತೇರ್ನ ಬಂಟರಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷರು ಅಜಿತ್ ಕುಮಾರ್ ರೈ ಮಾಲಾಡಿ ಬಂಟೆರಿನ ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ, ವೈವಾಹಿಕ, ಆರೋಗ್ಯ, ವಸತಿ ಬೊಕ್ಕ ಒಟ್ಟು ಜೀವನ ವ್ಯವಸ್ಥೆಗೆ ಬಂಟೆರಿನ ಮಾತೃ ಸಂಘ ನಿರಂತರ ಸ್ಪಂದಿಸಾದ ಬೇಲೆ ಮಲ್ತೊಂದುಂಡು. ನೂತ ಪದಿನೈದು ವರ್ಷ ಇತಿಹಾಸದ ಬಂಟರ ಮಾತೃ ಸಂಘದ ಮಲ್ಲ ಕನತ ಯೋಜನೆ ಶತಮಾನೋತ್ಸವ ಕಟ್ಟೋಣದ ತಯಾರಿಲ ಎಂಆರ್ಜಿ ಗ್ರೂಪ್ದ ಅಧ್ಯಕ್ಷರು ಪ್ರಕಾಶ್ ಶೆಟ್ಟರ್ನ ಮುತಾಲಿಕೆಡು ಆವೊಂದು ಪಾಂಡು ತೆರಿಪಾಯರು.
ಇದಕ್ಕೆ ದೊಡ್ಡ ಮೊತ್ತದ ಒಂದು ಕೋಟಿ ಅಂತ ನಾವು ಅಂದಾಜು ಮಾಡಿದ್ದೇವೆ, ಅದು ಸಾಕಾಗುವುದಿಲ್ಲ, ಇದಕ್ಕಿಂತ ದೊಡ್ಡ ಖರ್ಚಾಗ್ತದೆ. ಇದಕ್ಕಾಗಿ ನಾನು ಕನ್ಯಾನ ಸದಾಶಿವ ಶೆಟ್ಟರನ್ನು ಕೇಳಿದಾಗ, ಶೆಟ್ರೆ, ಇದೊಂದು ನಮ್ಮ ಹಿರಿಯರು ಮಾಡಿದ ಒಂದು ದೊಡ್ಡ ಕೆಲಸ, ನಮ್ಮನ್ನು ಒಗ್ಗೂಡಿಸುವಂಥದ್ದು. ಇವತ್ತು ಅಣ್ಣ, ತಮ್ಮ, ಅಕ್ಕ, ತಂಗಿ, ಕುಟುಂಬದವರೊಳಗೆ, ನೆರೆಕೆರೆಯವರಿಗೆ ಯಾರಿಗೂ ಒಬ್ಬರೊಬ್ಬರಿಗೆ ಸಂಪರ್ಕವಿಲ್ಲ. ನಮ್ಮ ಬಾಂಧವ್ಯ ಉಳಿಯಬೇಕು, ನಮ್ಮ ಉತ್ತಮವಾದ ನಡೆ ನುಡಿ ಆಚಾರ ವಿಚಾರ ಉಳಿಯಬೇಕಾದ್ರೆ ಈ ಒಂದು ಸಮೀಕ್ಷೆ ಆಗಬೇಕು. ಇದಕ್ಕಾಗಿ ನಿಮ್ಮ ಸಹಕಾರ ಬೇಕು. ಒಂದು ಒಂದು ಕೋಟಿಗಿಂತಲೂ ಹೆಚ್ಚು ಖರ್ಚಾಗ್ತದೆ, ನೀವು ಇದನ್ನು ಇದರ ಪ್ರಯೋಗೋದ್ಯೋಗತ್ವವನ್ನು ಕೊಡುತ್ತೀರಾ ಅಂತ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ಒಪ್ಪಿಗೆಯನ್ನು ನೀಡಿದ್ದಾರೆ. ಅವರು ಈ ಮಾಹಿತಿ ಸಂಗ್ರಹದ ಕಾರ್ಯಕ್ರಮದ ಚೇರ್ಮನ್ ಆಗಿ ಈಗಾಗಲೇ ನೇಮಕಗೊಂಡು ಅವರಿಗೆ ಲೆಟರ್ ಕೊಟ್ಟಾಗಿದೆ. ಮುಂದೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಬಂಟರಯಾನೆ ನಾಡವರ ಮಾತೃ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆಎಂ ಶೆಟ್ಟಿ ವಾರ್ಷಿಕ ವರದಿ ಮಂಡಿಸಾಯರು. ಕೋಶಾಧಿಕಾರಿ ಸಿಎ ರಾಮಮೋಹನ್ ರೈ ಲೆಕ್ಕಪತ್ರನ ಮಂಡಿಸಾಯರು. ವಿದ್ಯಾರ್ಥಿ ಭವನ, ಶಾಲಾ ಕಾಲೇಜ್ಲೆದ ತಾಲೂಕು ಸಮಿತಿಲೆದ ವಾರ್ಷಿಕ ವರದಿನ ಸಭೆಟು ಮಂಡಿಸಾಯರು. ಉಮೇಶ್ ರೈ ಪದವು ಮೇಗಿನ ಮನೆ, ಶಾಲಿನಿ ಶೆಟ್ಟಿ, ಸಂಜೀವ ರೈ ಕಾವು, ಹೇಮನಾಥ್ ಶೆಟ್ಟಿ, ವಸಂತ್ ಶೆಟ್ಟಿ, ಮಿಥುನ್ ಹೆಗ್ಡೆ ಉಡುಪಿ, ವಿಜಯ್ ಶೆಟ್ಟಿ ಕಾರ್ಕಳ, ಆವರ್ಸೆ ಸುಧಾಕರ್ ಶೆಟ್ಟಿ, ದಯಾನಂದ್ ರೈ ಮನವಳಿಕೆ, ಜಯರಾಮ್ ಭಂಡಾರಿ, ಸುಧೀರ್ ಕುಮಾರ್ ರೈ ವರದಿನ್ ಮಂಡಿಸಾಯರು. ದಯಾಶರಣ್ ಶೆಟ್ಟಿ ಎರಡ್ ಸಾವಿರದ ಇರುವತ್ತೆರಡು ಇರುವತ್ಮೂರನೇ ಸಾಲದ ಲೆಕ್ಕ ಪರಿಶೋಧಕರಾದ ಆಯ್ಕೆಯಾಯರು. ದೀಪಿಕಾ ಸಿಂಧೂರ ಸಹನಾ ಪ್ರಾರ್ಥನೆ ಪಂಡೇರು. ಶರತ್ ಶೆಟ್ಟಿ ಪಡುಪಳ್ಳಿ ಸಭೆ ತಾರಿಕೆ ಮಾಲ್ತೇರು. ಉಪಾಧ್ಯಕ್ಷರು ಕಾವು ಹೇಮನಾಥ್ ಶೆಟ್ಟಿ ಸೊನ್ನೆ ಸಂದಾಯರು.